ಮಾನವನ ಜೀವನವೇ ಒಂದು ಕಥೆ ಇದ್ದ ಹಾಗೆ, ಅದರಲ್ಲಿ ಬರುವಂತಹ ಪ್ರತಿದಿನಗಳು ಕೂಡ ಒಂದೊಂದು ಅಧ್ಯಾಯ ಇದ್ದ ಹಾಗೆ. ಆ ಅಧ್ಯಾಯದಲ್ಲಿ ಬರುವಂತಹ ಹತ್ತು ಹಲವು ಕಥೆಗಳಿಗೆ ವೇದಿಕೆಯೇ ನಮ್ಮ ಸ್ಪೀಕ್ಸ್. ಇಲ್ಲಿ ನಗು, ಅಳು, ಹಾಸ್ಯ ಅನುಭವಗಳೊಂದಿಗೆ ಹಲವಾರು ಭಾವನೆಗೆ ವೇದಿಕೆಯಾಗಿ ನಿಂತಂಥದ್ದು ನಮ್ಮ ಪತ್ರಿಕೋದ್ಯಮ ವಿಭಾಗದ ಸ್ಪೀಕ್ಸ್. ಹೌದು, ಹಾಗಾದ್ರೆ ಸ್ಪೀಕ್ಸ್ ಏನು ಅಂತ ಹೇಳೋ ಕುತೂಹಲ ನಿಮ್ಮಲ್ಲಿದೆ ಅಂತ ನನಗೆ ಗೊತ್ತು. ಹಾಗಾದ್ರೆ ಇಲ್ಲಿ ಕತೆಗಾರರು ಹೇಗೆ ಕತೆ ಹೇಳ್ತಾರೆ, ಹಾಗೆ ಕತೆ ಕೇಳಿದವರು ಏನ್ ಹೇಳ್ತಾರೆ ಅಂತ ನೋಡುವ ಆಸಕ್ತಿ ನಿಮ್ಮಲ್ಲಿದೆ ಅಂತ ನನಗೆ ಗೊತ್ತು. ಹಾಗಾದ್ರೆ ಅವ್ರು ಏನ್ ಹೇಳ್ತಾರೆ ನೋಡುವ.
ಓಕೆ, ಸ್ಪೀಕ್ಸ್ ಹುಟ್ಟಿದ್ದು ಹೇಗೆ ಅಂತ ಅನ್ನೋದನ್ನ ಕಥೆಯಲ್ಲೇ ಹೇಳ್ತೀನಿ ನಾನು. ಒಂದ್ಸಲ ಹೀಗೆ ಮಧ್ಯಾಹ್ನದ ಕ್ಲಾಸು MCJನಲ್ಲಿ ಪ್ರೆಸೆಂಟೇಷನ್ ನಡೀತಾ ಇತ್ತು. ಟಾಪಿಕ್ ಹೆಸರು ಆರ್ಟ್ ಆಫ್ ಸ್ಟೋರಿ ಟೆಲ್ಲಿಂಗ್ ಅಂತ. ಮಧ್ಯಾಹ್ನ ಆಗಿತ್ತು, ಬಹುಶಃ ಮಧ್ಯಾಹ್ನದ ಕೊನೆ ತರಗತಿ ಅಂತ ಹೇಳಿದ್ರೆ ಎಲ್ರಿಗೂ ಬೋರಿಂಗ್. ಆದ್ರೆ ಅವತ್ತದೇನೋ ಆಸಕ್ತಿ ವಿದ್ಯಾರ್ಥಿಗಳಲ್ಲಿ. ಕತೆ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವತ್ತು ಕ್ಲಾಸ್ ಮುಗ್ದಾಗ ಒಂದು 5-6 ಕತೆಗಳು ಎದ್ದು ನಿಂತಿದ್ವು. ಕ್ಲಾಸ್ ಮುಗಿಸಿದಾಗ ನಮ್ಗೆಲ್ರಿಗೂ ಅನ್ಸಿದ್ದಿಷ್ಟೇ, ಬಹುಶಃ ಕತೆ ಹೇಳೋರಿದ್ದಾರೆ ಮತ್ತೆ ಕತೆ ಕೇಳೋರು ಇದ್ದಾರೆ, ಅವ್ರಿಗೊಂದು ವೇದಿಕೆ ಬೇಕು ಅಂತ ಅಷ್ಟೇ. ಹಾಗಾಗಿ ಅವತ್ತೇ ಒಂದು ಅಸ್ಪಷ್ಟ ಕಲ್ಪನೆ ನಮ್ಮ ಹತ್ರ ಮೂಡಿತ್ತು, ಒಂದು ಕತೆ ಹೇಳುವಂತ ಒಂದು ಪ್ಲಾಟ್ಫಾರ್ಮ್ ನಾವು ಯಾಕೆ ಮಾಡಬಾರ್ದು ಅಂತ. ಹೀಗೆ ವಿದ್ಯಾರ್ಥಿಗಳ ಶಕ್ತಿ ಹಾಗೆ ನೋಡಿ, ಏನೋ ಒಂದು ಯೋಚನೆ ಹೊಳೆದಾಗ ಒಂದು ತಂಡ ರೂಪ ಆಗತ್ತೆ. ಸೊ ಹಾಗೆ ಕಳೆದ ವರ್ಷದ ಬ್ಯಾಚ್ನ ವಿದ್ಯಾರ್ಥಿಗಳು ಒಟ್ಟು ಸೇರಿ ಒಂದಿನ ಬಂದ್ರು ನನ್ನ ಹತ್ರ, ಇಲ್ಲ ನಾವು ಕತೆ ಹೇಳುವಂತ ಒಂದು ಪ್ಲಾಟ್ಫಾರ್ಮ್ ಮಾಡೋಣ ಅಂತ ಹೇಳ್ಕೊಂಡು. ಸೊ ಹಾಗೆ ಒಂದು ಅಸ್ಪಷ್ಟ ಕಲ್ಪನೆಗೆ ಒಂದು ಮೂರ್ತ ರೂಪ ಸಿಕ್ಕಿದ್ದು ಮೊದಲ ಸಂಚಿಕೆ ಒಂದು ಸಣ್ಣ AV ರೂಮಲ್ಲಿ ನಡೀತು. ಅವತ್ತಿನ ಸ್ಪೀಕ್ಸ್ ಸಂಚಿಕೆ ಬಹುಶಃ ಎಲ್ಲರ ಮನಸ್ಸನ್ನ ಗೆದ್ದಿತ್ತು. ಸೊ ಹಾಗಾಗಿ ಕತೆ ಹೇಳುವವರ ಪ್ರೀತಿ ಮತ್ತೆ ಕತೆ ಕೇಳುವವರ ಪ್ರೀತಿಯಿಂದಾಗಿ ಸ್ಪೀಕ್ಸ್ನ 4ನೇ ಸಂಚಿಕೆ ಈಗ ನಡೀತಾ ಇದೆ. ತುಂಬಾ ಚೆನ್ನಾಗಿ ವಿದ್ಯಾರ್ಥಿಗಳು ಕತೆಗಳನ್ನ ಹೇಳಿದ್ದಾರೆ, ಎಲ್ರಿಗೂ ಆಪ್ತ ಆಗಿದೆ ಅಂತ ಅನ್ಸತ್ತೆ. ಸೊ ಹಾಗಾಗಿ ಈ ಸ್ಪೀಕ್ಸ್ ಪ್ಲಾಟ್ಫಾರ್ಮ್ ಅನ್ನ ಇನ್ನಷ್ಟು ವಿಸ್ತರಿಸ್ಬೇಕು ಅನ್ನೋ ಆಸೆ ಇದೆ ನಮಗೆ, ಮತ್ತೆ ಭರವಸೆ ಕೂಡ ಆಗಿದೆ. ಕತೆ ಹೇಳುವಂತಹ ಒಂದು ಸಂಪ್ರದಾಯ ಮುಂದುವರಿಲಿ, ಆ ಮೂಲಕ ಸಾಹಿತ್ಯ ಅಭಿರುಚಿ ಹೆಚ್ಚಲಿ ಅನ್ನೋ ಒಂದು ಆಶಯ ನಮ್ಮೆಲ್ಲರದು.
SDM journalism ಡಿಪಾರ್ಟ್ಮೆಂಟಿಂದ ಆಯೋಜಿಸಿರುವಂಥ ಸ್ಪೀಕ್ಸ್ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ನನಗೆ ಬಹಳ ಸಂತೋಷ ಆಯಿತು. ಕತೆಗಳನ್ನು ಹೇಳುವಂಥದ್ದು ಅನ್ನುವಂಥದ್ದು ಏನು ಒಂದು ಬಹಳ ಇಫೆಕ್ಟಿವ್ ಆದಂಥ ಒಂದು ಸಂವಹನ ಮಾಧ್ಯಮ. ಅದನ್ನು ಇಲ್ಲಿನ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸೊ ಮುಂದಿನ ನಮ್ಮ ನಾಡಿನ ಕಥಾಲೋಕಕ್ಕೆ ಒಂದು ಹೊಸ ಸೇರ್ಪಡೆಗಳು ಅಂತ ಇವರನ್ನು ಹೇಳ್ಬೋದು.
ತರಗತಿಯೊಳಗೆ ಹುಟ್ಟಿಕೊಂಡಂತಹ ಒಂದು ಕಾರ್ಯಕ್ರಮ ಇದೀಗ 4 ಸೀಸನ್ಗಳನ್ನ ಪೂರೈಸಿದೆ. ಇದು ನಮ್ಮ ಪತ್ರಿಕೋದ್ಯಮ ವಿಭಾಗಕ್ಕೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ವಿದ್ಯಾರ್ಥಿ ದೆಸೆಯಲ್ಲಿ ನಮ್ಮ ತಲೆಗೆ ಹತ್ತು ಹಲವು ವಿಚಾರಗಳು ಬರುವುದು ಸಹಜ. ಅದನ್ನ ಹೊರಗೆ ಹಾಕ್ಲಿಕ್ಕೆ ಒಂದು ಉತ್ತಮ ವೇದಿಕೆ ನಮ್ಮ SpeaX. Camera person Megha V ಜೊತೆ Chaithanya Lakshmi, ಪತ್ರಿಕೋದ್ಯಮ ವಿಭಾಗ, SDMC Ujire.